ಪ್ರಯಾಣಿಕನ ಮೇಲೆ ಹಲ್ಲೆ ಆರೋಪಕ್ಕೆ ಕೆಎಸ್ಆರ್ಟಿಸಿ ಸ್ಪಷ್ಟನೆ. ಮೇ ಇಪ್ಪತ್ತೆರಡರಂದು ಬೆಂಗಳೂರು ಡಿಪೋ ಆರರ ಬಸ್ ತಮಿಳುನಾಡಿನ ವಿಳ್ಳುಪುರಂಗೆ ಮೈಸೂರು ರಸ್ತೆ ಬಸ್ ನಿಲ್ದಾಣದಿಂದ ಬೆಳಗ್ಗೆ ಎಂಟು ನಲವತ್ತ ಐದಕ್ಕೆ ಹೊರಡಬೇಕಾಗಿದ್ದು, ಸದರಿ ಅನುಸೂಚಿಯ ವಾಹನ ಸಂಖ್ಯೆ F two five five one tyre puncture ಆಗಿದ್ದು, ವಾಹನ ದುರಸ್ತಿಪಡಿಸಿ ಹೊರಡುವಾಗ ಸದರಿ ಸಾರ್ವಜನಿಕ ಪ್ರಯಾಣಿಕರು ಒಂಬತ್ತು ಗಂಟೆಗೆ ಘಟಕಕ್ಕೆ ಆಗಮಿಸಿ ಘಟಕದ ಸಿಬ್ಬಂದಿಯವರ ಒಡನೆ ಮಾತುಕತೆ ನಡೆದಿರುತ್ತೆ. ಈ ಸಂಬಂಧ ಸದರಿಯವರನ್ನ ಅದೇ ದಿನ ಸಂಪರ್ಕಿಸಿ ನಡೆದ ಘಟನೆಗೆ ವಿಷಾದ ಕೂಡ ಕೋರಲಾಗಿದೆ. ಘಟಕದ ಸಿಬ್ಬಂದಿ ಮೇಲೆ ಕ್ರಮ ವಹಿಸಲಾಗಿರುತ್ತೆ. ಪ್ರಯಾಣಿಕರ ಮೇಲೆ ಕೆಎಸ್ಆರ್ಟಿಸಿ ಸೆಕ್ಯೂರಿಟಿಗಳು ಹಲ್ಲೆ ಮಾಡಿಲ್ಲ ಎಂದು ಸಿಸಿಟಿವಿ ವಿಡಿಯೋ ಬಿಡುಗಡೆ ಮಾಡಿದ ಕೆಎಸ್ಆರ್ಟಿಸಿ. ಯಶಸ್ಸು ವಿದ್ಯಾಕೇಂದ್ರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ನಾನು ಕ್ಲಿಯರ್. ಎಷ್ಟೊಂದ ಇದಾರಲ್ವ ಹುಡುಗರು.
ವಿನಾಯಕನ ಬೆನ್ನು.
ಅವನು ಆಚೆ ಹೋಗಿ ಬಂದ್ಮೇಲೆ ಬಂದ ತಿರ್ಗಾ. ಅವ್ರು ಹೋದ್ರು, ಆಮೇಲೆ ತಿರ್ಗಾ ಬಂದ.
ರಿಸರ್ವ್ ರಿಸರ್ವ್ ಒಳಗಡೆ ಎರಡು ರಿಸರ್ವ್ ರಿಸರ್ವ್ ಆಗುತ್ತೆ ಹಂಗೆ ಹೋಗ್ತದೆ. ಇಷ್ಟು. ಆರ್ ಟಿ ಎ ಯಾರು ಡಿ ಸಿ
ಹಾಂ, ನಾನು ಹೋಗ್ಬೇಕು ಈಗ ಮೂರು ಗಂಟೆಗೆ ನೋಡಬೇಕು. ಅದನ್ನೇ ಏನಾದರೂ ಒಂದು ಮಾಡ್ಬೋದು ಸರ್.
ಹಲೋ, ಹಾಂ ಹೇಳಿ ಅಮ್ಮ. ಹಾಂ ಹಾಂ ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.